ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಕೋರ್ಟ್ ಆದೇಶವನ್ನು ಪಾಲಿಸದ ಹಿನ್ನೆಲೆ ಡಿಸಿ ಕೊಠಡಿಯ ಜಪ್ತಿಯಾಗಿದೆ. Bagalkote ಜಿಲ್ಲಾಧಿಕಾರಿ ಕೊಠಡಿಯಲ್ಲಿನ ವಸ್ತುಗಳನ್ನು ಸೀಸ್ ಮಾಡಲಾಗಿದೆ, ರಿಕವರಿಗಾಗಿ ಜಪ್ತಿ ಮಾಡಲಾಗಿದೆ. ಎಸ್, ಗಮನಿಸ್ತಾ ಇದ್ದೀರಿ, Bagalkote ಜಿಲ್ಲಾಧಿಕಾರಿ ಕಚೇರಿಯ ಪೀಠೋಪಕರಣಗಳನ್ನು ಜಪ್ತಿ ಮಾಡಲಾಗಿದೆ. ಭೂಸ್ವಾಧೀನ ಪರಿಹಾರವನ್ನು ನೀಡದ ಹಿನ್ನೆಲೆ ಈ ಜಪ್ತಿ. ಸಂತ್ರಸ್ತರ ಪುನರ್ವಸತಿಗಾಗಿ ಸ್ವಾಧೀನಪಡಿಸಿಕೊಂಡಿದ್ದಂಥ ಭೂಮಿ ರೇವಣಸಿದ್ದಯ್ಯ ಮಠಪತಿ, ಬಸವರಾಜ ಮಠಪತಿ, ಕೃಷ್ಣ ಜೀರ್ಗಾಳ್ ಎಂಬ ರೈತರ ಜಮೀನಿನ ಭೂಸ್ವಾಧೀನದ ಪರಿಹಾರವನ್ನು ನೀಡಿರಲಿಲ್ಲ. ಅಂದಾಜು ನೂರ ಎಪ್ಪತ್ತು ಕೋಟಿ ಕೊಡಬೇಕು ಅಂತ ಹೇಳಿ ಆದೇಶವನ್ನು ಕೊಟ್ಟಿತ್ತು ಕೋರ್ಟ್. ಆದರೆ ಕೋರ್ಟ್ ಆದೇಶದ ಬಳಿಕವೂ ಕೂಡ ಪರಿಹಾರ ನೀಡಿರಲಿಲ್ಲ. ಈ ಹಿನ್ನೆಲೆ ಜಪ್ತಿ ಮಾಡಲಾಗಿದೆ. ನವನಗರ ಮೂರನೇ ಹಂತಕ್ಕಾಗಿ ರೈತರ ಜಮೀನು ಸ್ವಾಧೀನ ಮಾಡಿಕೊಳ್ಳಲಾಗಿತ್ತು. ಒಟ್ಟು ಸಾವಿರದ ಆರುನೂರು ಎಕರೆಯನ್ನು ಸ್ವಾಧೀನಪಡಿಸಿಕೊಂಡಿತ್ತು ಬಿ ಟಿ ಡಿ ಎ. ಆದರೆ ಇಲ್ಲಿವರೆಗೂ ಕೂಡ ಪರಿಹಾರವನ್ನು ಕೊಟ್ಟಿಲ್ಲ. ಹೀಗಾಗಿ ಅದರ ಕಾರಣಕ್ಕಾಗಿ ಕೋರ್ಟ್ಗೆ ಹೋಗಿದ್ರು. ಇದೀಗ ಕೋರ್ಟ್ ಡಿ ಸಿ ಕಚೇರಿಯನ್ನೇ ಜಪ್ತಿ ಮಾಡಿದೆ.
ಜಮೀನುಗಳನ್ನು ಮುಳುಗಡೆಯಾಗಿ ಸ್ವಾಧೀನಪಡಿಸಿಕೊಂಡಿರ್ತಾರೆ. ಸದರಿ ಜಮೀನುಗಳ ಪರಿಹಾರ ಹೆಚ್ಚುವರಿ ಸಲುವಾಗಿ ಎರಡನೇ ಕಂತಿನ ಪರಿಹಾರ ಸಲುವಾಗಿ ನಿರ್ಮಾಣ ಐದನೇ ಹೆಚ್ಚುವರಿ ಜಿಲ್ಲಾ ಸತ್ರ ನ್ಯಾಯಾಧೀಶ ನ್ಯಾಯಾಲಯದಲ್ಲಿ ಪ್ರಕರಣ ಮುಕ್ತಾಯವಾಗಿದ್ದು, ಪರಿಹಾರ ಕೊಡಬೇಕು ಅಂತ ಆದೇಶ ಕೂಡ ಮಾಡಿರುತ್ತಾರೆ. ಜಿಲ್ಲಾಧಿಕಾರಿ ಆಗಲಿ ಅಥವಾ ಪಟ್ಟಣ ಪ್ರಾಧಿಕಾರದವರು ಇಲ್ಲಿವರೆಗೆ ಪರಿಹಾರವನ್ನು ಜಮಾ ಮಾಡಿರುವುದಿಲ್ಲ. ನ್ಯಾಯಾಲಯದವರು ಜಿಲ್ಲಾಧಿಕಾರಿ ಇರುವಂತಹ ಜಪ್ತ್ ವಾರೆಂಟ್ ಮಾಡಿದ್ದು, ಸದರಿ ಜಪ್ತ್ ವಾರೆಂಟ್ ಪ್ರಕಾರ ಇಲ್ಲಿಯ ವಸ್ತುಗಳನ್ನು ನಾವು ಇವತ್ತಿನ ದಿವಸ ಜಪ್ತ್ ಮಾಡ್ತಾ ಇದ್ದೀವಿ. ನೋಡೋಣ, ಮುಂದಿನ ಆದೇಶ ಆಗುವವರೆಗೂ ತುಂಬ್ತೀವಿ ಅಂತೇಳಿ ಒಂದು ಆಶ್ವಾಸನೆ ಕೊಟ್ಟಿರ್ತಾರೆ. Bagalkote ನಗರಕ್ಕೆ ಸಂಬಂಧಿಸಿದ ಜಮೀನುಗಳನ್ನು ಮುಳುಗಡೆಯಾಗಿ ಸ್ವಾಧೀನಪಡಿಸಿಕೊಂಡಿರ್ತಾರೆ. ಸದರಿ ಜಮೀನುಗಳ ಪರಿಹಾರ ಹೆಚ್ಚುವರಿ ಸಲುವಾಗಿ ಎರಡನೇ ಕಂತಿನ.